Hi, hello friends, welcome back to my channel. ನಾನಿವತ್ತು ನಿಮಗೆ ಸೊಂಟದ್ದು ಡಾಬ್ಗಳು ಡಿಸೈನ್ ತಂದಿದ್ದೀನಿ. ಇದೆಲ್ಲ ತುಂಬಾ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಸಿಲ್ವರ್ ಅಂದರೆ 1 ಗ್ರಾಮ್ ಗೋಲ್ಡ್ ಅಂತ ಹೇಳ್ತಾರೆ, ಆ ಥರದ್ರಲ್ಲಿ ನಿಮಗೆ ಇದು ಗ್ರಾಮ್ ವೈಸ್ ಅಮೌಂಟ್ ಆಗುತ್ತೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ, ನೀವೇ ನೋಡ್ತಿರ್ಬೋದು. ಈಗೆಲ್ಲ ಫಂಕ್ಷನ್ವರೆಗಂತೂ ಡಾಬ್ ಇಲ್ಲದೆ ಫಂಕ್ಷನ್ನೇ ಮುಗಿಯಲ್ಲ ಅನ್ಕೋತೀವಿ ಹೆಣ್ಮಕ್ಳಿಗೆ ಎಸ್ಪೆಷಲಿ. ತುಂಬ ಚೆನ್ನಾಗಿದೆ ಡಿಸೈನ್ಸ್ಗಳಂತೂ, ಎಲ್ಲ ಆ್ಯಂಟಿಕ್ ಡಿಸೈನ್ಸು, ಕಲರ್ಸು. ಮತ್ತು ಈಗ ನಿಮಗೆ ಮುತ್ತಿರೋದು ಅಥವಾ ಬರೀ ಗೋಲ್ಡಲ್ಲಿ ಬೀಡ್ಸ್ ಇರೋಂಥದ್ದು, ಈ ಥರ ಎಲ್ಲ ಡಿಸೈನ್ಸ್ ಇದೆ. ಮತ್ತು ಕಲರ್ ಕಲರ್ ಸ್ಟೋನು ಇದೆ, ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಡಿಸೈನ್ಸ್ ಆಗಿರ್ಬೋದು, ಮತ್ತು ಡಿಸೈನ್ಸ್ಗಳಂತೂ ವೆರೈಟೀಸ್ ಇದೆ, ನೀವೇ ನೋಡ್ತಿರ್ಬೋದು. ತುಂಬ ಕಲೆಕ್ಷನ್ಸ್ ಇದೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ವೀಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿಕೊಡ್ತೀನಿ. ಯಾವ ರೀತಿ ಬೇಕು ಅಂತ ಕಮೆಂಟ್ ಮಾಡಿ. ನನಗೆ ವೀಡಿಯೋಸಲ್ಲಿ ಯಾವ ಥರ ಜ್ಯುವೆಲ್ರಿ ವೀಡಿಯೋಸ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ, ಅದೇ ರೀತಿ ನಾನು ಮಾಡಿಕೊಡ್ತೀನಿ. ಮತ್ತು ನಿಮಗೆ ಜ್ಯುವೆಲ್ರೀಸ್ದು ಡಿಸೈನ್ಸ್ಗಳು ಮತ್ತು ರೇಟ್ ಬೇಕು ಅಂತಂದರೂ ನಾನು ಡೈಲಿ ರೇಟ್ ಅಪ್ಡೇಟ್ ಬೇಕಾದ್ರೂ ಮಾಡ್ತೀನಿ. ತುಂಬಾ ಡಿಸೈನ್ಸ್ಗಳಿದೆ, ಡಿಸೈನ್ಸ್ಗಳು ಅಪ್ಲೋಡ್ ಮಾಡಿಕೊಡ್ತೀನಿ. ಯಾವ ರೀತಿ ಬೇಕು ಅಂತ ನನಗೆ ಕಮೆಂಟ್ ಮಾಡಿದ್ರೆ ಸಾಕು, ನಾನು ಅದೇ ರೀತಿಲಿ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡಿಕೊಡ್ತೀನಿ. ಮತ್ತು ಈಗ ರೇಟ್ಗಳು ಡೈಲಿ ಚೇಂಜಸ್ ಆಗ್ತಾ ಇರುತ್ತಲ್ಲ, ನಿಮಗೇನಾದರೂ ಅದು ರೇಟ್ ಬೇಕು ಅಂತಂದರೆ, ನನಗೆ ಡೈಲಿ ರೇಟ್ ಗೋಲ್ಡ್ ರೇಟ್ ಏನಿದೆ ಅಂತ ಅಪ್ಡೇಟ್ ಕೊಡಿ ಅಂತಂದರೆ ಬೇಕಾದ್ರೆ ಅದನ್ನು ಬೇಕಾದ್ರೆ ನಾನು ನಿಮಗೆ ಡೈಲಿ ಗೋಲ್ಡ್ ರೇಟ್ ಬೇಕಾದ್ರೆ ಅಪ್ಡೇಟ್ ಮಾಡ್ತೀನಿ. ಇವತ್ತಿನ ಗೋಲ್ಡ್ ರೇಟ್ ಏನಿರುತ್ತೆ ಅದನ್ನು ಅಪ್ಡೇಟ್ ಮಾಡ್ತೀನಿ. ಅಂದರೆ ಅವತ್ತಿಂದ ಯಾವ ಯಾವ ಡೇಟಲ್ಲಿ ಗೋಲ್ಡ್ ರೇಟ್ ಬರುತ್ತೆ, ಅಂದರೆ ಡೈಲಿ ಯಾವ ರೇಟ್ ಬರುತ್ತೆ ಆ ರೇಟಲ್ಲಿ ನಿಮಗೆ ಬೇಕಾದ್ರೆ ಅಪ್ಲೋಡ್ ಮಾಡಿಕೊಡ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ವೀಡಿಯೋಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ. ನನ್ನ ಚಾನಲ್ ಆಗಲೇ ಸ್ವಲ್ಪ ಇದಾಗಿದೆ, ಸಬ್ಸ್ಕ್ರೈಬರ್ಸ್ ಫ್ಯಾಮಿಲೀಸ್ ಎಲ್ಲ ತುಂಬ ಚೆನ್ನಾಗೇ ಗ್ರೋ ಆಗ್ತಿದೆ. ಹೀಗೆ ಸಪೋರ್ಟ್ ಮಾಡ್ತೀರಿ ನನಗೆ. ಇನ್ನೂ ಹೊಸ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿಕೊಡ್ತೀನಿ. ಡೈಲಿ ವೀಡಿಯೋಸ್ನ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಈಗ ಅದನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಟ್ರೈ ಮಾಡ್ತೀನಿ ಅಪ್ಲೋಡ್ ಮಾಡೋದಕ್ಕೆ. ಮತ್ತು ಇದೆಲ್ಲ ನೋಡಿ, ನಿಮಗೆ ಟೆಂಪಲ್ ಜ್ಯುವೆಲ್ರಿ ಡಿಸೈನ್ಸೇ ಇರೋದು. ಎಲ್ಲ ಸಖತ್ತಾಗಿದೆ ಡಿಸೈನ್ಸ್ಗಳಂತೂ, ನೀವೇ ನೋಡ್ತಿದ್ರಲ್ಲ, ತುಂಬ ಚೆನ್ನಾಗಿದೆ ಡಿಸೈನ್ಸು. ಮತ್ತು ಇದೆಲ್ಲ 1 ಗ್ರಾಮ್ ಗೋಲ್ಡ್ ಅಷ್ಟೇ ನಿಮಗೆ. ಈಗಿನ ರೇಟಲ್ಲಂತೂ ನಾವು ಅಷ್ಟೊಂದು ದುಡ್ಡು ಕೊಟ್ಟು ಈ ಥರ ಎಲ್ಲ ಮಾಡಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟನೇ. ಬಟ್ ಆದರೂ ಈ ಥರ 1 ಗ್ರಾಮ್ ಗೋಲ್ಡಲ್ಲೆಲ್ಲ ಮಾಡಿಸ್ಕೊಂಡ್ರೆ ವರ್ತ್ ಅನಿಸುತ್ತೆ. ಮತ್ತು ಚೆನ್ನಾಗಿದೆ ಡಿಸೈನ್ಸ್ಗಳಾದ್ರೂ, ನೀವೇ ನೋಡ್ತಿರ್ಬೋದು. ಎಲ್ಲ ಅಚ್ಚುಗಳಂತೂ ತುಂಬ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಒಳ್ಳೆ ಗೋಲ್ಡಲ್ಲಿ ಫಿನಿಶಿಂಗ್ ಇರುತ್ತಲ್ಲ, ಅದೇ ರೀತಿ ಇದೆ. ಅಲ್ಲಿ ನೀವೇ ನೋಡ್ತಿರ್ಬೋದು ಎಷ್ಟು ನೀಟಾಗಿದೆ ಅಂತ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ವೀಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.